ಕರುವನ್ನು ಮುದ್ದು ಮಾಡೋದು ನೋಡಿ, ಅದು ಹೇಗೆ ಮಲಗಿದೆ ನೋಡಿ ಕರು, ಪಾಪ ಅಲ್ವಾ? ಬೇಗ ಬೇಗ ತಿಂತಾ ಇದ್ದಾರೆ. ನನಗೆ ಚಟ್ನಿಗೆ ಆಗಬೇಕದು, ನಿಮಗೆ ತಿನ್ನಲಿಕ್ಕೆ ಅಲ್ಲ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲರೂ? ಇವತ್ತಿನ ವಿಡಿಯೋವನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ಚಾನಲ್ಗೆ ಹೊಸಬ್ರು ಭೇಟಿ ನೀಡಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಈ ವರ್ಷದ ಒಂದು ಫಸ್ಟಾಗಿ ಮಾಡುವ ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಈ ಟೈಮಲ್ಲಿ ಇನ್ನು ಮುಂದೆ ಎಲ್ಲರೂ ಮಾಡ್ತಾರೆ, ಸಿಗುವಾಗ ಎಲ್ಲರೂ ಇದನ್ನು ಮಾಡಿಯೇ ಮಾಡ್ತಾರೆ. ಹಾಗೆ ಇವತ್ತು ನನಗೆ ಒಂದು ಇದರ ರೆಸಿಪಿಯನ್ನು ಮಾಡಬೇಕು. ಏನು ಅಂತೇಳಿ ನಾನು ನಿಮಗೆ ಇವಾಗ ತೋರಿಸ್ತೇನೆ. ನೋಡಿ, ನಮ್ಮ ಮಾವಿನ ಮರದಲ್ಲಿ ಮಾವಿನಕಾಯಿ ಆಗಿದೆ. ಇವಾಗ ಸ್ವಲ್ಪ ದೊಡ್ಡದಾಗ್ತಾ ಬಂದಿದೆ. ಹಾಗೆ ಇದರಲ್ಲಿ ಒಂದು ದೊಡ್ಡದು ಇದೆ, ಅದನ್ನು ಇವಾಗ ನಾನು ಕೊಯ್ತೇನೆ. ಕೊಯ್ದು ಇದರಿಂದ ಒಂದು ಚಟ್ನಿ ಮಾಡ್ತೇನೆ. ನೋಡಿ, ನಮ್ಮ ಮಾವಿನ ಮರ ಫುಲ್ಲು ಸಣ್ಣ ಸಣ್ಣ ಮಾವಿನಕಾಯಿ ಇದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಬೆಳಿಬೋದು. ಹಾಗೆ ಇವಾಗ ಬೆಳೆದದ್ದು ಒಂದನ್ನು ನಾನು ಕೊಯ್ತೇನೆ, ನಿಮಗೆ ತೋರಿಸ್ತೇನೆ ಎಲ್ಲಿದೆ ಅಂತೇಳಿ. ನೋಡಿ, ಮೇಲ್ಗಡೆ ಎಲ್ಲ ಮಾವಿನಕಾಯಿ ಇದೆ. ಇವಾಗ ಬಿಸಿಲಿಗೆ ಕಾಣೋದಿಲ್ಲ, ಇಲ್ಲಿ ಕೆಳಗಡೆ ಇರೋದು ನಿಮಗೆ ತೋರಿಸ್ತೇನೆ. ಹಾಗೆಯೇ ಬೆಳೆದದ್ದು ಒಂದಿದೆ, ಅದನ್ನು ಇವಾಗ ನಾನು ತೆಗಿತೇನೆ, ತೆಗೆದು ಚಟ್ನಿ ಮಾಡ್ತೇನೆ. ನೋಡಿ, ಬೆಳೀಲಿಲ್ಲ, ಆದರೂ ಚಟ್ನಿಗೆ ಸಾಕು. ನೋಡಿ, ಒಂದು ಮಾವಿನಕಾಯಿ ಕೊಯ್ದೆ. ಹಾಗೆಯೇ ಕೆಲವೆಲ್ಲ ಬೆಳಿ ದೊಡ್ಡದಾಗ್ತಾ ಬಂದಿದೆ, ಕೆಲವು ಇನ್ನೂ ಸಣ್ಣದಿದೆ. ಇವಾಗ ಇದರಿಂದ ಒಂದು ಚಟ್ನಿ ಮಾಡ್ತೇನೆ. ಇವತ್ತು ಮಧ್ಯಾಹ್ನಕ್ಕೆ ಗಂಜಿ ಹಾಗೂ ಚಟ್ನಿ ಮತ್ತೊಂದು ಹೀರೆಕಾಯದ್ದು ಪಲ್ಯ ಕೂಡ ಮಾಡಿದ್ದೇನೆ. ಇವಾಗ ಇದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಬೇಗ ಬೇಗನೆ ಕಡಿಯುವ ಕಲ್ಲಿಗೆ ಹಾಕಿ ಒಂದು ಚಟ್ನಿ ಮಾಡ್ತೇನೆ. ಇವಾಗ ಮಾವಿನಕಾಯಿ ತೊಗೊಂಡು ಬಂದೆ. ಇದರ ಸಿಪ್ಪೆಯನ್ನು ತೆಗೆದು ನಾನು ಇದನ್ನು ಸ್ಕ್ರ್ಯಾಪ್ ಮಾಡಿ ತೊಗೊಳ್ತೇನೆ. ಸ್ಕ್ರ್ಯಾಪ್ ಮಾಡಿದರೆ ಗ್ರೈಂಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗೆ ಇದನ್ನು ಹಾಗೆ ಇದನ್ನು ಇವಾಗ ಬೇಗನೆ ಸ್ಕ್ರ್ಯಾಪ್ ಮಾಡ್ತೇನೆ. ಮೊದಲಿಗೆ ಇದರ ಸಿಪ್ಪೆಯನ್ನು ತೆಗಿತೇನೆ. ಸಿಪ್ಪೆಯನ್ನು ತೆಗೆದು ಮತ್ತೆ ಸ್ಕ್ರ್ಯಾಪ್ ಮಾಡ್ತೇನೆ. ತೆಳುವಾಗಿ ಸಿಪ್ಪೆ ತೆಗಿತೇನೆ. ಹಾಂ, ಬಾಯಲ್ಲಿ ನೀರು ಬರ್ತಾ ಇದೆ. ಈ ವರ್ಷದ ಮೊದಲ ಮಾವಿನಕಾಯಿ ಅಲ್ವಾ, ಇವಾಗಂತೂ ತುಂಬಾ ಟೇಸ್ಟಾಗಿರ್ತದೆ. ಹೀಗೇನೆ ತಿನ್ನಲಿಕ್ಕೂ ಕೂಡ ಒಳ್ಳೆಯದಾಗ್ತದೆ.
ಮಾವಿನಕಾಯಿ ಕಟ್ ಮಾಡಿದೆ. ಇದನ್ನು ಇವಾಗ ಇದನ್ನು ಇವಾಗ ನಾನು ಸ್ಕ್ರ್ಯಾಪ್ ಮಾಡ್ತೇನೆ. ನೋಡಿ, ಮಾವಿನಕಾಯಿ ನೋಡಿ, ಇನ್ನೊಬ್ಳು ಓಡ್ಕೊಂಡು ಬಂದಳು. ಫಸ್ಟ್ ಟೈಮ್ ಅಲ್ವಾ, ಹಾಗೆ ಭಾರಿ ಖುಷಿ ಆಗ್ತದೆ ಇವಾಗ ತಿನ್ನಲಿಕ್ಕೆ. ಇವಾಗ ಅವಳು ಒಂದು ತಿಂದು ಟೇಸ್ಟ್ ನೋಡ್ತಾಳೆ, ನಾನು ಕೂಡ ತಿಂತೇನೆ. ಹ್ಞೂ, ಒಳ್ಳೆದುಂಟಲ್ಲ?
ತಿಂತೇನೆ.
ಹ್ಞೂ, ಇವಾಗ ಇಲ್ಲಿಟ್ಟರೆ ಎಲ್ಲವನ್ನು ಖಾಲಿ ಮಾಡ್ತಾಳೆ, ಬೇಗ ಬೇಗ ತಿಂತಾ ಇದ್ದಾಳೆ. ನನಗೆ ಚಟ್ನಿಗೆ ಆಗಬೇಕದು, ನಿಮಗೆ ತಿನ್ನಲಿಕ್ಕೆ ಅಲ್ಲ. ಹಾಗೆ ಬೇಗನೆ ಇದನ್ನು ಸ್ಕ್ರ್ಯಾಪ್ ಮಾಡಿ ಒಂದು ಚಟ್ನಿ ಮಾಡ್ತೇನೆ. ನೋಡಿ, ಎಲ್ಲವೂ ರೆಡಿ ಆಯಿತು. ಇವಾಗ ಬೇಗನೆ ಕಡಿಯುವ ಕಲ್ಲಿಗೆ ಹಾಕಿ ಕಡಿತೇನೆ. ಬನ್ನಿ, ಇವಾಗ ಇದನ್ನು ಕಡಿಯೋಣ. ನೋಡಿ, ಕಡಿಯುವ ಕಲ್ಲನ್ನೆಲ್ಲ ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಇವಾಗ ಕಲ್ಲಿಗೆ ಹಾಕ್ತೇನೆ. ನೋಡಿ, ನಾನಿವಾಗ ನೀರು ಹಾಕದೆ ಕಡಿತಾ ಇದ್ದೇನೆ. ನೋಡಿ, ನೀರು ಹಾಕದೆ ಕಡೆಯದಿದ್ದರೂ ಕೂಡ ಚಟ್ನಿ ಇನ್ನೂ ನೀರು ನೀರಾಗ್ತದೆ. ನೋಡಿ, ಇವಾಗ ಇದು ಸ್ವಲ್ಪ ನೈಸ್ ಆಯಿತು. ಏನೋ ಸ್ವಲ್ಪ ಕಡಿದ್ರೆ ಸಾಕು, ಇದು ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಕು ಅಂತಿಲ್ಲ. ನೋಡಿ, ಇದು ನೋಡಿ, ಇವಾಗ ಮಾವಿನಕಾಯಿಯ ಚಟ್ನಿ ಮಾಡಿ ಆಯಿತು. ನಾನು ಇದಕ್ಕೆ ಒಣ ಮೆಣಸಲ್ಲಿ ಒಗ್ಗರಣೆಯನ್ನು ಇಡ್ತೇನೆ. ಒಗ್ಗರಣೆ ಇಡಬೇಕು ಅಂತಿಲ್ಲ, ಆದರೆ ಒಂದು ನೋಡೋಣ ಹೇಗಾಗ್ತದೆ ಟೇಸ್ಟ್ ಅಂತೇಳಿ. ನೋಡಿ, ಯಮ್ಮಿ ಕಾಣ್ತಾ ಇದೆ. ಗಂಜಿ ಹಾಗೂ ಮಾವಿನಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್. ಹಾಗೆ ನಾನಿವತ್ತು ತುಂಬ ಸಮಯದ ನಂತರ ಗಂಜಿ ಮಾಡಿದ್ದೇನೆ. ಯಾವಾಗಲೂ ಅನ್ನನೇ ಮಾಡೋದು. ಇವತ್ತು ಗಂಜಿ ಹಾಗೂ ಮಾವಿನಕಾಯಿ ಚಟ್ನಿ ಹಾಗೂ ಹೀರೆಕಾಯಿ ಪಲ್ಯ. ಇವಾಗ ನಾನು ಟೇಸ್ಟ್ ನೋಡ್ತೇನೆ ಹೇಗಾಗಿದೆ ಅಂತೇಳಿ.
ಸೂಪರಾಗಿದೆ. ಒಗ್ಗರಣೆ ಹಾಕಿದರೆ ಟೇಸ್ಟ್ ತುಂಬಾ ಒಳ್ಳೆಯದು ಬರ್ತದೆ. ನಾನು ಹೆಚ್ಚಾಗಿ ಮಾವಿನಕಾಯಿ ಚಟ್ನಿಗೆ ಒಗ್ಗರಣೆಯನ್ನು ಇಡ್ತಿರಲಿಲ್ಲ, ಇವತ್ತು ಹಾಕಿ ನೋಡೋಣ ಅಂತ ಆಯಿತು, ಹಾಗಾಗಿ ಒಗ್ಗರಣೆಯನ್ನು ಹಾಕಿದೆ. ತುಂಬಾ ಟೇಸ್ಟ್ ಆಗಿದೆ. ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ, ಈ ವರ್ಷದ ಫಸ್ಟ್ ಟೈಮ್ ಮಾವಿನಕಾಯಿಂದ ಚಟ್ನಿ ಮಾಡಿದ್ದು. ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಹಾಗೆ ಇವಾಗ ಗಂಟೆ ಎರಡೂವರೆ ಆಗ್ತಾ ಬಂತು. ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಅನಿಸ್ತಾ ಇದೆ. ಹಾಗಾಗಿ ಮೊನ್ನೆ ಮಾಡಿದ ಸ್ಟಾರ್ ಫ್ರೂಟ್ ಇದು ಜ್ಯೂಸ್ ಇದೆ, ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಯೋಣ ಅಂತೇಳಿ ಇವಾಗ ಮಾಡ್ತಾ ಇದ್ದೇನೆ. ತುಂಬ ಬಿಸಿಲು ಹೊರಗಂದರೆ ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆ ಥರದ ಬಿಸಿಲಿದೆ. ಬೆಳಗ್ಗೆ ಸ್ವಲ್ಪ ಚಳಿ ಇರ್ತದೆ, ಆದರೆ ಇವಾಗ ಅಷ್ಟು ಬಿಸಿಲಿದೆ. ಸ್ವಲ್ಪ ಹೊರಗಡೆ ಹೋದರೆ ಸಾಕು, ಸೆಕೆಯಾಗಿ ಬಿಡ್ತದೆ. ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಇವಾಗ ಜ್ಯೂಸ್ ಕುಡಿಯೋಣ ಅಂತ ಅನಿಸ್ತಾ ಇದೆ, ಹಾಗೆ ಜ್ಯೂಸ್ ಮಾಡ್ತಾ ಇದ್ದೇನೆ. ಈ ಜಾನು ಅವರು ಹೊರಗಡೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಕೊಟ್ಟು ಬರ್ತೇನೆ. ಎಕ್ಸಾಮಿಗೆ ಓದುವ ಮಕ್ಕಳು ನೋಡಿ ಕರುವಿನೊಂದಿಗೆ ಆಡೋದು. ಕರುವಿಗೆ ತುಂಬ ಒಳ್ಳೆಯದಂತೆ, ಎಷ್ಟು ಒಳ್ಳೆಯದು ಅಂತ ಅವಳು ಹೇಳೋದು. ಅದಕ್ಕೆ ಎಕ್ಸಾಮ್ ಎಲ್ಲ ಬರಿಬೇಕು ಅಂತಿಲ್ಲ ಅಲ್ಲ, ಹಾಗಾಗಿ ಅವಳು ಹೇಳೋದು ಎಷ್ಟು ಒಳ್ಳೆಯದಲ್ಲ ಅದಕ್ಕೆಲ್ಲ ಅಂತೇಳಿ. ಓದಬೇಕು ಅಂತ ಏನಿಲ್ಲ ಅಲ್ಲ, ಅಲ್ವಾ ಮನಿತಾ, ಅಲ್ವಾ? ನೋಡಿ, ಎರಡು ಕರು ಕೂಡ ಇವಾಗ ಅಂಗಳದಲ್ಲಿದೆ. ಸೆಕೆಗೆ ಅದಕ್ಕೆ ದೂರ ಕೊಂಡೋಗೋದಿಲ್ಲ, ಅಂಗಳದಲ್ಲೇ ಇವಾಗ ಕಟ್ಟುದು. ಕರುವನ್ನು ಮುದ್ದು ಮಾಡೋದು ನೋಡಿ, ಅದು ಹೇಗೆ ಮಲಗಿದೆ ನೋಡಿ ಕರು, ಪಾಪ ಅಲ್ವಾ?
ಹೌದು.
ನೋಡಿ ಎಷ್ಟೊಂದು ಖುಷಿ ಆಗ್ತದೆ ನೋಡಿ ಕರುವಿಗೆ ಮನ್ವಿತ ಹಾಗೆ ಮಾಡುವಾಗ ಅಲ್ವಾ?
ನೀವು ಮಾಡುದಿಲ್ಲ, ಅದಕ್ಕೆ ನಾನೇ ಮಾಡುದು.
ನಾನು ಮಾಡ್ತೇನೆ ಕೆಲವೊಮ್ಮೆ, ನನಗೆ ಟೈಮ್ ಸಿಗಬೇಕೆ. ಇವಾಗ ಗಂಟೆ ಮೂರು ಕಳೆಯಿತು, ಇನ್ನು ಬೇಗನೆ ಹಾಲು ಕರಿಬೇಕು, ಹಾಲು ಕರೆದು ಪೂಜೆಗೆ ಹೋಗಿ ಬರಬೇಕು. ಹಾಗಾಗಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.